ಅಖಿಲ ಭಾರತ ವೀರಶೈವ ಮಹಾಸಭೆ ಇನ್ನೂವರೆಗೂ ಯಾವುದೇ ಮೀಸಲಾತಿ ಸಲುವಾಗಿ ಸಮುದಾಯದ ಏಳಿಗೆಗಾಗಿ ಏನೂ ಕೆಲಸ ಮಾಡಿಲ್ಲ.
ಏಯ್.
ಅದೊಂದು 3 ಕುಟುಂಬಗಳ ಒಂದು ಸಮಾವೇಶ ಅಟ್ಟೆ. ಭೀಮಣ್ಣ ಖಂಡ್ರೆ, ಶಾಮನೂರು ಶಿವಶಂಕರಪ್ಪ, ಯಡಿಯೂರಪ್ಪ ಕುಟುಂಬದ ಸಮಾವೇಶ ಹೊರತು ವೀರಶೈವ ಮಹಾಸಭಾ ಅಲ್ಲ. ಅದರಿಂದ ಏನೂ ನಿರೀಕ್ಷೆ ನಾವು ಮಾಡಲಿಕ್ಕಾಗೋದಿಲ್ಲ. ಇವತ್ತೇನಾದರೂ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ ಸಿಗಬೇಕಾಗಿದ್ದು ಹೋರಾಟ ಮಾಡಿದಂಥವ್ರು ಪಂಚಮಸಾಲಿ ಸಮಾಜ, ಕೂಡಲ ಸಂಗಮ ಶ್ರೀಗಳು. ಈ ಹೋರಾಟದಿಂದಲೇ ಎಲ್ಲ ವೀರಶೈವ ಲಿಂಗಾಯತರಿಗೆ ಮೀಸಲಾತಿ 2D ಸಿಕ್ಕಿದೆ. 2D ಸಿಗುವಾಗ ಇವ್ರೇನು ಹೋರಾಟ, ಬರೀ ಒಂದು ಮನವಿ ಪತ್ರ ಕೊಡೋದು ಬಿಟ್ಟರೆ ಏನೂ ಮಾಡಿಲ್ಲ ಇವರು. ಶಾಮನೂರು ಶಿವಶಂಕರಪ್ಪರವರು ಬೆಂಗಳೂರಿನಲ್ಲಿ ಒಂದು ಅಧಿವೇಶನ ಮಾಡಿ ಅಲ್ಲಿ ಒಂದು ಮನವಿ ಪತ್ರ ಕೊಟ್ಟರು. Siddaramaiah ನವರಿದ್ದಾಗ Lingayath ಧರ್ಮ ಬೇರ್ಪಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು Siddaramaiah ನವರು. ಅದರ ನಂತರ ಯಡಿಯೂರಪ್ಪನವರು ಮೀಸಲಾತಿ ಕೊಡಲಿಲ್ಲ ನಮ್ಮ ಸಮಾಜಕ್ಕೆ. ಅಲ್ಲಿ ಏನೋ ಅವ್ರಿಗೆ 3 ಮಂದಿ ಮಾತಾಡೋದು ಬಿಟ್ಟರೆ ಏನೋ ವಿಶೇಷ ಏನಿಲ್ಲ, ಜನನೂ ಕೂಡಿಲ್ಲ. ಅವ್ರು ಹೇಳ್ದಟ್ಟು ಜನ ಕೂಡಿಲ್ಲ. ಒಂದು ನಿನ್ನೆ ಒಂದು 30,000 ಅದಾರ, ಇವತ್ತೊಂದು 7-8 ಸಾವಿರ ಜನ ಅದಾರ. ಅಟ್ ಬಿಟ್ಟರೆ ಅವ್ರೇನು ಹೇಳಿದ್ರು 10 ಲಕ್ಷ ಜನ ಸೇರ್ತಾ ಇರ್ತಾಳೆ, ಅದು ಆಗಿಲ್ಲ. ಅಂದರೆ ಅದಕ್ಕೆ ಭಾಳ ಸ್ಪಷ್ಟವಾದ ಸಂಕೇತ ಸಂದೇಶವನ್ನು ನಮ್ಮ ವೀರಶೈವ ಲಿಂಗಾಯತ ಸಮಾಜ ಕೊಟ್ಟದ. ನೀವು ಕೇವಲ ನಿಮ್ಮ ಮುಖ ನೋಡಿ ನಾವು ಕೊಡೋದಿಲ್ಲ, ನಮ್ಮ ಸಮಾಜಕ್ಕೆ OBC ಹೇಳಕ್ಕೆ ಕೇಳ್ತಾರೆ, OBC ठराव ಮಾಡ್ಯಾರ. ಮೊದಲು ನೀವು ಇಲ್ಲಿ ಕೊಡ್ರಿ, ಇಲ್ಲಿದು ಕರ್ನಾಟಕ ಸರ್ಕಾರ ನೀವು ಕೊಡ್ರಿ, OBCದು ಕೇಂದ್ರ ಸರ್ಕಾರ ನಾವೆಲ್ಲ ನರೇಂದ್ರ ಮೋದಿಯವರು ಬಲ್ಲಿ ಹೋಗಿ ನಾವೆಲ್ಲ ಮನವಿ ಮಾಡ್ಕೊಂಡು ನಾವು ಕೊಡಿಸ್ತೀವಿ. ಮೊದಲು ಏನು ನಮ್ಮ 2D ಕೊಟ್ಟದಲ್ಲ ನಮ್ಮ ಸರ್ಕಾರ, ಅದನ್ನು ಮೊದಲು ಜಾರಿ ಮಾಡಿರಿ. ಅಲ್ಲಿಂದ OBC ನಾವು ಅದಕ್ಕೂ OBCಗೆ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಪ್ರತ್ಯೇಕ Lingayath.